ರಾತ್ರಿ ಊಟ ಮುಗಿಸಿ ಅನನ್ಯ ಓದಕ್ಕೆ ಅಂತ ತನ್ನ ರೂಮಿಗೆ ಬರ್ತಾಳೆ. ಗೋಪಿ ಅಂಕಲ್ ಹೇಳಿದ್ದಾರೆ ಅಂದಮೇಲೆ ಒಳ್ಳೆ ಸಂಬಂಧನೇ ಆಗಿರುತ್ತೆ. ನಾನು ಅನ್ಕೊಂಡಂಗೆ ಹುಡುಗ ಏನೋ ಇಂಜಿನಿಯರಿಂಗ್ ಓದಿದಾನೆ, ಆದ್ರೆ ಸಿಟಿಲಿ ಒಂದು ಸ್ವಂತ ಮನೆ ಇಲ್ಲ. ಇಲ್ಲಪ್ಪ, ಬಾಡಿಗೆ ಕಟ್ಕೊಂಡು ಮತ್ತದೇ ಜೀವನ ಬೇಡ ಅಂತ ಹೇಳ್ಬಿಡೋಣ. ಆದ್ರೆ ಅಪ್ಪ ಗೋಪಿ ಅಂಕಲ್ ಮಾತನ್ನ ತೆಗೆದು ಹಾಕಲ್ವಲ್ಲ, ಏನ್ ಮಾಡೋದು? ಹಾ, ಒಂದು ಐಡಿಯಾ. ಅಪ್ಪ ಹೇಳ್ತಾ ಇದ್ರಲ್ವಾ, ಅವ್ರ ಅಪ್ಪ ಅಮ್ಮ ಆ ಹುಡುಗನ ಇಂಜಿನಿಯರಿಂಗ್ ಮಾಡ್ಸಕ್ಕೆ ತುಂಬಾನೇ ಕಷ್ಟಪಟ್ರು ಅಂತ. ಈ ಮದ್ವೆ ತಪ್ಪಿಸ್ಕೋಬೇಕಾದ್ರೆ ನಾನೊಂದು ಉಪಾಯ ಮಾಡಬೇಕು. ಏನಂದ್ರೆ, ಡಿಗ್ರಿ ಆದ್ಮೇಲೆ ಮುಂದಕ್ಕೆ ನನ್ನನ್ನು ಓದ್ಸಿದ್ರೆ ಮಾತ್ರ ನಾನು ಈ ಮದ್ವೆಗೆ ಒಪ್ಕೊಳ್ಳೋದು ಅಂತ ಅಪ್ಪನ ಹತ್ರ ಹೇಳ್ತೀನಿ. ಅಪ್ಪ ಗೋಪಿ ಅಂಕಲ್ ಹೇಳ್ತಾರೆ, ಗೋಪಿ ಅಂಕಲ್ ಆ ಹುಡುಗಂಗೆ ಈ ವಿಷಯ ತಿಳಿಸ್ತಾರೆ. ಈಗ ತಾನೇ ಅವನು ಎಜುಕೇಶನ್ ಮುಗಿಸಿ ಒಂದು ಒಳ್ಳೆ ಕೆಲಸ ತಗೊಂಡಿದ್ದಾನೆ. ಅವನ ಲೈಫಲ್ಲಿರೋ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಳ್ಳೋಕೆ ಅವನಿಗೆ ಟೈಮ್ ಬೇಕು. ಇನ್ನು ಮದ್ವೆ ಮಾಡ್ಕೊಳ್ಳೋ ಹುಡುಗಿನ ಓದಿಸ್ಬೇಕು ಅಂದ್ರೆ ಈ ಮದ್ವೆಗೆ ಒಪ್ಕೋತಾನ? ಖಂಡಿತ ಇಲ್ಲ. ಆಗ ಗೋಪಿ ಅಂಕಲ್ಗೂ ಬೇಜಾರಾಗಲ್ಲ, ಅಪ್ಪಂಗೂ ಬೇಜಾರಾಗಲ್ಲ. ಯಾಕಂದ್ರೆ ನನ್ನಿಂದ ಮದ್ವೆ ಕ್ಯಾನ್ಸಲ್ ಆಗಲ್ಲ, ಹುಡ್ಗನೇ ಕ್ಯಾನ್ಸಲ್ ಮಾಡ್ಕೊಳ್ತಾನಲ್ಲ. ಇದೇ ಸರಿಯಾದ ಐಡಿಯಾ. ಒಂದ್ ವಾರ ಆದ್ಮೇಲೆ.
ಉಮಾ, ಗೋಪಿ ಸಿಕ್ತಾಗ್ಲೆಲ್ಲ ಕೇಳ್ತಾನೆ ಇದ್ದಾನೆ, ನಾನೊಂದು ಹುಡ್ಗನ್ ಸಂಬಂಧ ಹೇಳಿದ್ನಲ್ಲ, ಏನ್ ಯೋಚನೆ ಮಾಡಿದ್ರಿ ಅಂತ. ಅನನ್ಯ ಏನಾದ್ರೂ ಹೇಳಿದ್ಲ ನಿನ್ನ ಹತ್ರ?
ಇಲ್ಲ ರೀ, ಅವಳು ಏನು ಹೇಳಿಲ್ಲ, ನಾನು ಏನು ಕೇಳಕ್ ಹೋಗಿಲ್ಲ. ಒಂದ್ ವಾರ ಟೈಮ್ ಕೊಡಿ, ಯೋಚನೆ ಮಾಡಿ ಹೇಳ್ತೀನಿ ಅಂತ ಹೇಳಿದ್ಲಲ್ವಾ, ಪದೇ ಪದೇ ಏನು ಕೇಳೋದು ಅಂತ ನಾನು ಸುಮ್ಮನಾದೆ. ಇದೇನೇ ಅನನ್ಯ ನಿನ್ನ ಅವತಾರ, ಈ ಡ್ರೆಸ್ಸಲ್ಲಿ ಹೊರಗಡೆ ಹೋಗಿದ್ಯಾ? ಅಯ್ಯೋ ಹೌದಮ್ಮ, ನಾನು ಜಾಗಿಂಗ್ ಹೋಗಿದ್ದೆ, ಅದಕ್ಕೆ ಯಾಕಷ್ಟು ಆಶ್ಚರ್ಯದಿಂದ ನೋಡ್ತಿದ್ಯಾ? ಅಲ್ಲ ಕಣೆ, ವಯಸ್ಸಿಗೆ ಬಂದಿರೋ ಹುಡುಗಿ ಅರ್ಧಂಬರ್ಧ ಬಟ್ಟೆ ಹಾಕೊಂಡು ಹೋದ್ರೆ ಜನ ಯಾವ ರೀತಿ ನೋಡ್ತಾರೆ ಅಂತ ನಿನಗೆ ಗೊತ್ತಾಗಲ್ವೇನೆ? ಅಮ್ಮ, ಅವ್ರು ನೋಡೋ ದೃಷ್ಟಿ ಸರಿ ಇಲ್ಲ ಅಂದ್ರೆ ನಾನೇನ್ ಮಾಡೋಕ್ಕಾಗುತ್ತೆ ಹೇಳು? ನೋಡು, ನಾನು ನನ್ನಿಷ್ಟ ಬಂದಂತೆ ಬದುಕೋದು, ಯಾರು ಏನಾದರೂ ಅನ್ಕೊಳ್ಳಿ, ಅದಕ್ಕೆ ನಾನು ತಲೆ ಕೆಡ್ಸ್ಕೊಳ್ಳಲ್ಲ. ನೋಡಿ ಕೇಳಿಸ್ಕೊಳ್ಳಿ, ನಿಮ್ಮ ಮಗಳು ಎಂತೆಂತ ಮಾತಾಡ್ತಾಳೆ ಅಂತ.
ನೀನ್ ಸ್ವಲ್ಪ ಸುಮ್ಮನೆ ಇರ್ತೀಯಾ?
ಏನ್ರಿ ಆ ಏನ್ ಸುಮ್ಮನೆ ಇರೋದು? ಅವಳ ಅವತಾರ ನೋಡಿದೀರಾ? ಮಗಳಿಗೆ ಬುದ್ಧಿ ಹೇಳೋದ್ ಬಿಟ್ಟು ನೀವು ನನ್ನೇ ಅಂತಿದ್ದೀರಲ್ಲ.
ಅನನ್ಯ, ನಿಮ್ಮಮ್ಮ ಹೇಳೋದು ಸರಿ ಅಲ್ವಮ್ಮ? ಈ ರೀತಿ ಅರ್ಧಂಬರ್ಧ ಬಟ್ಟೆ ಹಾಕೊಂಡು ಯಾರಾದ್ರೂ ಹೊರಗಡೆ ಹೋಗ್ತಾರಾ ಹೇಳು? ಸರಿ, ಆ ವಿಷಯ ಬಿಡು. ಆ ಮದ್ವೆ ಬಗ್ಗೆ ಏನು ಯೋಚನೆ ಮಾಡಿದ್ಯಾ? ಅದೇ ಆ ಗೋಪಿ ಒಂದ್ ಸಂಬಂಧ ಹೇಳಿದಾನೆ ಅಂತ ಹೇಳಿದ್ನಲ್ಲ ಅವತ್ತು, ಅದ್ರ ಬಗ್ಗೆ.
ಅಪ್ಪ, ನನಗೆ ಈ ವರ್ಷ ಡಿಗ್ರಿ ಕಂಪ್ಲೀಟ್ ಆದಮೇಲೆ ಮುಂದಕ್ಕೆ ಓದಬೇಕು ಅಂತ ಆಸೆ ಇದೆ. ಅವರೇನಾದರೂ ನನ್ನ ಮುಂದಕ್ಕೆ ಓದಿಸ್ತೀನಿ ಅಂತ ಅಂದರೆ ನಾನು ಈ ಮದುವೆಗೆ ಒಪ್ಕೊಳ್ತೀನಿ.
ಹೌದಾ, ಸರಿ, ನಾನೇ ವಿಷಯನ ಗೋಪಿಗೆ ತಿಳಿಸ್ತೀನಿ. ಅವನು ಆ ಹುಡುಗನ ಹತ್ರ ಹೇಳ್ತಾನೆ, ನೋಡೋಣ.
ಆ ಹುಡ್ಗ ಏನಾದರೂ ನನ್ನ ಓದ್ಸಕ್ಕಾಗಲ್ಲ ಅಂತ ಹೇಳಿದ್ರೆ ನಾನಂತೂ ಈ ಮದುವೆ ಖಂಡಿತ ಒಪ್ಕೊಳ್ಳಲ್ಲ. ನೀವಾಮೇಲೆ ಸುಮ್ಮನೆ ಬಲವಂತ ಮಾಡಬಾರ್ದು ನನಗೆ. ಗೋಪಿ ಹೇಳಿದಾನೆ ತುಂಬ ಒಳ್ಳೆ ಸಂಬಂಧ, ಮದುವೆ ಆದಮೇಲೆ ಓದೋದೆಲ್ಲ ಚೆನ್ನಾಗಿರಲ್ಲ, ಹಾಗೆ ಹೀಗೆ ಅಂತ.
ಸರಿ ಆಯ್ತು.
ರೀ, ಅವಳೇನೋ ಬುದ್ಧಿ ಇಲ್ಲ ಮಾತಾಡ್ತಾಳೆ, ನೀವು ಅವಳು ಹೇಳಿದಕ್ಕೆಲ್ಲ ಕೇಳಿದಕ್ಕೆಲ್ಲ ತಲೆ ಅಲ್ಲಾಡಿಸ್ತಿರಲ್ಲ. ಮದುವೆ ಆದ್ಮೇಲೆ ಅಚ್ಚುಕಟ್ಟಾಗಿ ಸಂಸಾರ ಮಾಡ್ಕೊಂಡಿರೋದು ಬಿಟ್ಟು ಇದೇನಿದು ಮದುವೆ ಆದ್ಮೇಲೆ ಓದೋದು? ನನಗೇನೋ ಇದು ಸರಿ ಕಾಣಿಸ್ತಿಲ್ಲಪ್ಪ.
ಉಮಾ, ಇದು ನಮ್ಮ ಕಾಲ ಅಲ್ಲ, ಕಾಲ ಬದಲಾದಂಗೆ ನಾವು ಬದಲಾಗಬೇಕು. ಅವಳಿಗೇನೇನೋ ಆಸೆ ಇದೆ, ನಾವ್ ಎಲ್ಲದಕ್ಕೂ ಬೇಡ ಅನ್ನಕ್ಕಾಗುತ್ತಾ? ಹೇಗೋ ನಾವೊಂದು ಸಂಬಂಧದ ಬಗ್ಗೆ ಅವಳ ಹತ್ರ ಹೇಳಿದಕ್ಕೆ ಅವಳು ಯೋಚನೆ ಮಾಡಿದಾಳಲ್ವಾ, ನಾವು ಅದಕ್ಕೆ ಬೆಲೆ ಕೊಡಬೇಕು ಅಷ್ಟೇ. ನೋಡು, ಮತ್ತೆ ನೀನು ಅವಳಿಗೆ ಹೋಗಿ ಬೈಯೋದೆಲ್ಲ ಮಾಡ್ಬೇಡ. ಮದ್ವೆ ಆದ್ಮೇಲೆ ಏನಕ್ಕೆ ಓದ್ಬೇಕು, ಅಚ್ಚುಕಟ್ಟಾಗಿ ಸಂಸಾರ ಮಾಡ್ಕೊಂಡಿರು, ಹಾಗೆ ಹೀಗೆ ಅಂತ ಏನು ಹೇಳಕ್ ಹೋಗ್ಬೇಡ. ಆಮೇಲೆ ಅವಳು ಮದ್ವೆನೇ ಬೇಡ ಅಂತ ಕುತ್ಕೊಳ್ತಾಳೆ.
ಹ್ಮ್, ಅದು ಸರಿನೇ. ಗೌತಮಿ, ಏನೇ ವಿಷಯ? ಫೋನ್ ಮಾಡಿ ನಾನು ನಿನ್ ಜೊತೆ ಸ್ವಲ್ಪ ಮಾತಾಡ್ಬೇಕು ಬಾ ಅಂತ ಹೇಳ್ದೆ. ಕಾಲೇಜಲ್ಲೇ ಮಾತಾಡ್ಬೋದಿತ್ತಲ್ವಾ? ಇದು ಕಾಲೇಜಲ್ಲಿ ಮಾತಾಡೋ ವಿಷಯ ಅಲ್ಲ ಅನನ್ಯ. ನೀನು ನನ್ನ ಕ್ಲೋಸ್ ಫ್ರೆಂಡ್, ನಿನ್ಗೊಬ್ಳಿಗೆ ನಾನು ಈ ವಿಷಯ ಹೇಳಬೇಕಿತ್ತು. ಅದಕ್ಕೆ ಕಾಲೇಜಲ್ಲಿ ಈ ವಿಷಯದ ಬಗ್ಗೆ ಮಾತಾಡೋದು ಬೇಡ, ಎಲ್ಲಾದರೂ ಹೊರಗಡೆ ಮಾತಾಡೋಣ ಅಂತ ನೀನನ್ನು ಕರೆದಿದ್ದು. ಹೌದಾ? ಅಂತ ವಿಷಯ ಏನೇ? ಏನಂದ್ರೆ, ಮುಂದಿನ ತಿಂಗಳೇ ನಮ್ಮ ಎಂಗೇಜ್ಮೆಂಟ್. ನಾಳೆ ಹೇಗೂ ಭಾನುವಾರ ಅಲ್ವಾ, ಅದಕ್ಕೆ ಹುಡುಗ ಹೇಳ್ತಿದ್ದಾರೆ ನಾಳೆ ನೀನು ನಮ್ಮೂರಿಗೆ ಬಾ ಎಂಗೇಜ್ಮೆಂಟ್ ಸೀರೆ ನೋಡೋಕ್ಕೆ ಅಂತ. ನನ್ಗೊಬ್ಳಿಗೆ ಹೋಗಕ್ಕೆ ಒಂಥರ ಕಣೆ, ನೀನು ನನ್ನ ಜೊತೆ ಬರ್ತೀಯಾ? ಓ, ಅದಕ್ಕೇನಂತೆ ಬರ್ತೀನಿ, ಆದರೆ ನೀನು ಬಂದು ನಮ್ಮನೇಲಿ ಒಂದ್ಸರಿ ಮಾತಾಡಬೇಕು. ಅದಕ್ಕೇನಂತೆ, ಈಗಲೇ ನಡಿ, ನಾನೇ ಆಂಟಿ ಅಂಕಲ್ಗೆ ಹೇಳ್ತೀನಿ. ನಾಳೆ ನಾನು ಎಂಗೇಜ್ಮೆಂಟ್ ಸೀರೆ ಸೆಲೆಕ್ಷನ್ ಮಾಡಕ್ಕೆ ಹೋಗ್ತಾ ಇದ್ದೀನಿ, ಅನನ್ಯನು ನನ್ನ ಜೊತೆ ಕಳಿಸ್ಕೊಡಿ ಅಂತ, ಸರಿನಾ? ಸರಿ ಬಾ. ಓಹ್ ಗೌತಮಿ, ಬಾಮ್ಮ. ಆಂಟಿ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಮ್ಮ, ನೀನು ಹೇಗಿದ್ಯಾ? ಹೇಗೆ ಓದ್ತಿದ್ಯಾ? ಅಮ್ಮ, ಅವಳೇನೋ ಹೇಳಕ್ಕೆ ಅಂತ ಬಂದಿದ್ದಾಳೆ, ನೀನ್ ನೋಡಿದ್ರೆ ಬರೀ ಓದೋ ವಿಷಯದ ಬಗ್ಗೆನೇ ಕೇಳ್ತಿದ್ಯಲ್ಲ. ಆಂಟಿ, ನನಗೆ ಮದುವೆ ಫಿಕ್ಸ್ ಆಗಿದೆ, ಮುಂದಿನ ತಿಂಗಳ ಎಂಗೇಜ್ಮೆಂಟ್. ನಾಳೆ ನಾನು ಎಂಗೇಜ್ಮೆಂಟ್ ಸ್ಯಾರಿ ಸೆಲೆಕ್ಷನ್ಗೆ ಅಂತ ಹೋಗ್ತಾ ಇದ್ದೀನಿ. ನನ್ನ ಜೊತೆ ಅನನ್ಯಾನು ಕಳಿಸ್ಕೊಡ್ತೀರಾ? ಸಾಯಂಕಾಲ ವಾಪಸ್ ಕರ್ಕೊಂಡು ಬಂದು ಬಿಟ್ಬಿಡ್ತೀನಿ.
<laughs> ಸರಿ ಅಮ್ಮ, ನಿನಗೆ ಮದುವೆ ಫಿಕ್ಸ್ ಆಗಿರೋ ವಿಷಯ ಕೇಳಿ ನನಗಂತೂ ತುಂಬ ಖುಷಿ ಆಯಿತು. ನಿನ್ನ ಫ್ರೆಂಡಿಗೂ ಹೇಳು, ಆ ಸಂಬಂಧ ಬೇಡ ಈ ಸಂಬಂಧ ಬೇಡ, ಹುಡುಗ ಹಾಗಿರ್ಬೇಕು ಹೀಗಿರ್ಬೇಕು ಅಂತ ನೂರೆಂಟು ಕತೆ ಹೇಳ್ತಿದ್ದಾಳೆ. ನೋಡಮ್ಮ, ಅವಳು ಕೇಳಕ್ ಬಂದಿರೋದು ನಾಳೆ ನನ್ನ ಜೊತೆ ಅನನ್ಯನ ಕಳಿಸ್ಕೊಡಿ ಅಂತ. ಆ ವಿಷಯದ ಬಗ್ಗೆ ಮಾತ್ರ ಮಾತಾಡು. ನೋಡಮ್ಮ ಗೌತಮಿ, ಹೇಗೆಲ್ಲ ಮಾತಾಡ್ತಾಳೆ ನೋಡು ನಿನ್ನ ಫ್ರೆಂಡು. ನನಗಂತೂ ಸಾಕು ಸಾಕಾಗೋಗಿದೆ ಹೇಳಿ ಹೇಳಿ. ಸರಿ, ಹುಷಾರಾಗಿ ಹೋಗಿ ಬನ್ನಿ ಇಬ್ರು ನಾಳೆ. Thanks aunty, thank you so much. Ananya, ನಾಳೆ ಒಂಬತ್ತು ಗಂಟೆ ಅಷ್ಟೊತ್ತಿಗೆ ರೆಡಿಯಾಗಿ ನಮ್ಮನೆಗೆ ಬಂದ್ಬಿಡು. ನಾವೆಲ್ಲರೂ ಒಟ್ಟಿಗೆ ಹೋಗೋಣ, ಸರಿನಾ? ಆದ್ರೆ ಸ್ಯಾರಿ ಪರ್ಚೇಸಿಂಗ್ ಮಾಡ್ಬೇಕಾದ್ರೆ ನೀನು ನನ್ನ ಜೊತೆಲೇ ಇರಬೇಕು. <laughs> ಸರಿ ಸರಿ, ಹಾಗಿದ್ರೆ ನಾನಿನ್ ಬರ್ತೀನಿ, ಬಾಯ್. ಸರಿ ಆಂಟಿ, ನಾನಿನ್ ಬರ್ತೀನಿ. ಅಯ್ಯೋ, ಹೀಗೆ ಬಂದು ಹಾಗೆ ಹೋಗ್ತಿದ್ಯಾ? ಅಪರೂಪಕ್ಕೆ ನಮ್ಮ ಮನೆಗೆ ಬಂದಿದ್ಯಾ, ಕೂತ್ಕೋ, ಟೀ ಕೊಡ್ತೀನಿ. ಇಲ್ಲ ಆಂಟಿ, ನಾನು ಮನೆಗೆ ಹೋಗಬೇಕು. ನಾನು ಇಲ್ಲಿಗೆ ಬಂದಿರೋ ವಿಷಯ ಅಪ್ಪ ಅಮ್ಮಂಗೂ ಗೊತ್ತಿಲ್ಲ. ಈಗಾಗಲೇ ಲೇಟ್ ಆಗೋಗಿದೆ. ಇನ್ನೊಂದಿನ ಯಾವಾಗಲಾದರೂ ಬರ್ತೀನಿ. ಸರಿ ಆಂಟಿ, ನಾನಿನ್ ಬರ್ತೀನಿ. ಅನನ್ಯ, ಗೌತಮಿ ಮದುವೆ ಫಿಕ್ಸ್ ಆಗಿದೆ ಅಂದ್ಲಲ್ಲ, ಹುಡುಗ ಏನು ಓದಿದನಂತೆ? ನಿನ್ನತ್ರ ಏನಾದರೂ ಹೇಳಿದಳ? ಏನಾದರೂ ಕೇಳೋಣ ಅಂದ್ರೆ ಲೇಟ್ ಆಗ್ತಿದೆ ಅಂತ ಹೊರಟೇ ಬಿಟ್ಲಲ್ಲ. ಹುಡುಗ ಬರೀ ಸೆಕೆಂಡ್ ಪಿ ಯು ಸಿವರೆಗೂ ಅಷ್ಟೇ ಅಂತೆ ಅಮ್ಮ ಓದಿರೋದು. ಸ್ವಂತ ಅಂಗಡಿ ಇಟ್ಕೊಂಡಿದ್ದಾನಂತೆ, ಒಳ್ಳೆ ಜನ ಅಂತೆ, ಅದಕ್ಕೆ ಇವಳು ಒಪ್ಕೊಂಡಿದ್ದಾಳೆ. ಏನು, ಹುಡುಗ ಬರೀ ಸೆಕೆಂಡ್ ಪಿ ಯು ಸಿವರೆಗೆ ಅಷ್ಟೇ ನಾವು ಓದಿರೋದು? ಹಾ ಹೌದು. ನಿನಗೆ ಇಂಜಿನಿಯರಿಂಗ್ ಮಾಡಿರೋ ಹುಡುಗನ್ನೇ ನೋಡಿದೀವಿ, ಆದ್ರೂ ಸ್ವಂತ ಮನೆ ಇಲ್ಲ ಹಾಗೆ ಹೀಗೆ ಅಂತ ನೂರೆಂಟು ಕಣಿ ಹೇಳ್ತೀಯ ನೋಡು ನಿನ್ ಫ್ರೆಂಡು. ಅಮ್ಮ, ನಾನು ಗೌತಮಿಗೆ ಅರ್ಥ ಮಾಡ್ಸಕ್ಕೆ ಪ್ರಯತ್ನ ಪಟ್ಟೆ. ಅಲ್ಲ ಗೌತಮಿ, ಹುಡುಗ ನಿನಗಿಂತ ಕಮ್ಮಿ ಓದಿದಾನೆ, ಒಂದ್ ಸಣ್ಣ ಅಂಗಡಿ ಇಟ್ಕೊಂಡಿದ್ದಾನೆ ಅಂತ ಹೇಳ್ತೀಯ, ಹೇಗೆ ನಿನ್ ಮದ್ವೆಗೆ ಒಪ್ಕೊಂಡೆ ಅಂತ. ಅದಕ್ಕೆ ಅವಳು, ಹುಡುಗನ್ ನೋಡಿದ್ರೆ ತುಂಬಾ ಒಳ್ಳೆ ಜನ ಅನ್ಸುತ್ತೆ, ಅವ್ರ ಅಪ್ಪ ಅಮ್ಮ ಎಲ್ಲ ತುಂಬಾ ಒಳ್ಳೆಯವರು, ಅದಕ್ಕೆ ಒಪ್ಕೊಂಡೆ ಅಂದ್ಲು. ಅವಳು ಹೇಳಿರೋದ್ರಲ್ಲೂ ತಪ್ಪಿಲ್ಲ ಬಿಡು, ಒಳ್ಳೆ ಜನ ಅಂದಮೇಲೆ ಆರಾಮಾಗಿ ಮಾಡ್ಕೋಬೋದು. ನೋಡೋಣ, ನಾಳೆ ಹೇಗೂ ಎಂಗೇಜ್ಮೆಂಟ್ ಸ್ಯಾರಿ ಸೆಲೆಕ್ಷನ್ಗೆ ನನ್ನನ್ನು ಕರೆದಿದ್ದಾಳಲ್ವಾ, ಆ ಹುಡುಗನು ಬಂದಿರ್ತಾನಲ್ಲ, ಅದೇನ್ ನೋಡ್ ಮೆಚ್ಕೊಂಡ್ಲು ಅಂತ ನಾನು ನೋಡ್ತೀನಿ. ಗೌತಮಿ, ಅಲ್ಲ, ಸ್ಯಾರಿ ಪರ್ಚೇಸಿಂಗ್ ತಾನೇ ನಾವು ಹೋಗ್ತಾ ಇರೋದು, ಇಲ್ಲಿಗೆ ಯಾಕೆ ಬಂದಿದ್ದೀವಿ? ಸ್ಯಾರಿ ಪರ್ಚೇಸಿಂಗ್ಗೆ ಹೋಗ್ತಾ ಇರೋದು. ನಾನು ನಮ್ಮ ಅಪ್ಪ ಅಮ್ಮನೂ ಬರ್ತಾರೆ ಅಂತ ಅನ್ಕೊಂಡಿದ್ದೆ, ಆದ್ರೆ ಹೇಗೂ ಅನನ್ಯ ಬರ್ತಾಳಲ್ವಾ, ಅವಳ ಜೊತೆ ನೀನು ಹೋಗ್ಬಾ ಅಂತ ನಮ್ಮ ಮನೇಲಿ ಹೇಳಿದ್ರು. ನಮ್ಮಪ್ಪ ಅಮ್ಮ ಬರ್ತಾ ಇಲ್ವಲ್ಲ, ಸರಿ ಅವರಪ್ಪ ಅಮ್ಮನೂ ಬರ್ತಾ ಇಲ್ಲ, ಅದಕ್ಕೆ ನಾನು ನನ್ನ ಫ್ರೆಂಡ್ನ ಕರ್ಕೊಂಡು ಬರ್ತಾ ಇದ್ದೀನಿ, ಒಬ್ಬನೇ ಬರ್ಬೇಕಲ್ಲ ಅಂತ ಬೀಚ್ ಹತ್ರ ಕಾಯ್ತಾ ಇರು, ಬರ್ತೀನಿ ಅಂತ ಹೇಳಿದ್ರು. ಅದಕ್ಕೆ ನಿನ್ನ ಇಲ್ಲಿ ಕರ್ಕೊಂಡು ಬಂದೆ.
ಓ ಹೌದಾ? ಅ, ಅನನ್ಯ, ಅವ್ರಿನ್ನೇನು ಬರ್ತಾರೆ ಕಣೆ. ನನಗೊಂಥರ ಮನ್ಸಿಗೆ ತಳಮಳ ಅನ್ನಿಸ್ತಿದೆ. ಅವ್ರು ಬಂದಾಗ ಹೇಗೆ ಮಾತಾಡೋದು, ಏನ್ ಮಾತಾಡೋದು ಒಂದು ಗೊತ್ತಾಗ್ತಿಲ್ಲ. ಇಷ್ಟೆಲ್ಲ ಭಯ ಇರೋಳು ಮದ್ವೆ ಹೇಗೆ ಮಾಡ್ಕೋತೀಯಾ? ಅವ್ರ ಜೊತೆ ಸಂಸಾರ ಹೇಗೆ ಮಾಡ್ತೀಯಾ? ಭಯ ಅಂತ ಅಲ್ಲ ಕಣೆ, ನಿನಗೂ ಮದ್ವೆ ಫಿಕ್ಸ್ ಆಗ್ಲಿ, ಅವಾಗ ಗೊತ್ತಾಗುತ್ತೆ. ಅಲ್ಲಿ ಯಾರೋ ಇಬ್ರು ಬರ್ತಾ ಇದಾರೆ ನೋಡು. ಹೌದು ಕಣೆ, ಅವರೇ ಅವ್ರ ಫ್ರೆಂಡ್ ಜೊತೆ ಬರ್ತಾ ಇದ್ದಾರೆ.
ಹಾಯ್, ಹೇಗಿದ್ದೀರಾ? ಸಾರಿ, ಸ್ವಲ್ಪ ಲೇಟ್ ಆಗೋಯ್ತು ಬರೋದು. ನೀವು ಬಂದು ತುಂಬ ಹೊತ್ತಾಯ್ತಾ?
ಇಲ್ಲ, ನಾವು ಈಗಷ್ಟೇ ಬಂದ್ವಿ.
ಓ, ಇವರೇನಾ ನಿಮ್ಮ ಫ್ರೆಂಡ್?
ಹಾ ಹೌದು, ಇವಳ ಹೆಸರು ಅನನ್ಯ ಅಂತ.
ಹಾಯ್.
ಹಾಯ್.
ನನ್ನ ಹೆಸರು ರಾಕೇಶ್ ಅಂತ. ಇವನು ನನ್ನ friend Rohan.
Hi.
Hi madam, how are you?
I am fine. ಈ ರಾಕೇಶ್ ನೋಡಕ್ ಸ್ವಲ್ಪನೂ ಚೆನ್ನಾಗಿಲ್ಲ. ಗೌತಮಿ ಅದು ಏನಂತ ಇಷ್ಟಪಟ್ಲೋ ಇವನ್ನ ನನಗಂತೂ ಗೊತ್ತಿಲ್ಲ. ಅದೇ ಅವ್ರ ಫ್ರೆಂಡ್ ರೋಹನ್ ನೋಡಕ್ಕೆ ಎಷ್ಟು ಹ್ಯಾಂಡ್ಸಮ್ ಆಗಿದ್ದಾರೆ. ಅನನ್ಯ, ಏನು ಯೋಚನೆ ಮಾಡ್ತಿದ್ಯಾ? ಏನಿಲ್ಲ, ನಿಮ್ಮಿಬ್ರದ್ದು ಜೋಡಿ ತುಂಬಾ ಚೆನ್ನಾಗಿದೆ.
Thanks madam, thank you so much. ಸರಿ ನಡೀರಿ, ಮೊದಲು ಹೋಟೆಲಿಗೆ ಹೋಗೋಣ, ಏನಾದರೂ ತಿನ್ಕೊಂಡು ಆಮೇಲೆ ಶಾಪಿಂಗ್ ಹೋಗೋಣ.
ಇರ್ಲಿ, ಪರವಾಗಿಲ್ಲ, ನಮ್ದು ತಿಂಡಿ ಆಗಿದೆ.
ಏನು ಮೇಡಮ್ ನೀವು, ನಿಮ್ಮ ಮದುವೆ ಫಿಕ್ಸ್ ಆಗಿದ್ದಕ್ಕೆ ನಮಗೆ ಟ್ರೀಟ್ ಬೇಡವಾ?
ಹೌದೌದು.
ಕೊಡಿಸ್ಲಿಲ್ಲ ಅಂದ್ರೆ ಇವನ್ ಬಿಡ್ತಾನಾ? ನೀನು ಹುಡುಗಿನ ಇಂಟ್ರೊಡ್ಯೂಸ್ ಮಾಡ್ಸಲ್ವೇನೋ, ನಾನು ನೋಡಲೇಬೇಕು ಕಣೋ, ನನ್ನ ಕ್ಲೋಸ್ ಫ್ರೆಂಡ್ ಹುಡುಗಿ ಹೇಗಿರ್ತಾಳೆ ಅಂತ ಅಂತ ಹೇಳಿ ಫಾರಿನಿಂದ ಬಂದಿದ್ದಾನೆ.
ಏನು, ಇವರು ಫಾರಿನಲ್ಲಿರೋದಾ?
ಹೌದು, ರಾಕೇಶ್ ನನ್ನ ಕ್ಲೋಸ್ ಫ್ರೆಂಡು. ಸೊ ಅವನ್ ಮದುವೆ ಆಗ್ತಿರೋ ಹುಡುಗಿ ಹೇಗಿದ್ದಾಳೆ, ಇವನ್ ಚಾಯ್ಸ್ ಹೇಗಿದೆ ಅಂತ ನೋಡಬೇಕು ಅಂತ ನನಗೂ ಕ್ಯೂರಿಯಾಸಿಟಿ ಇತ್ತು. ಅದಕ್ಕೆ ಒಂದು ಹದಿನೈದು ದಿನ ರಜಾ ತಗೊಂಡು ಇಲ್ಲಿಗೆ ಬಂದ್ಬಿಟ್ಟೆ.
ಏನು, ಇವನ್ ಫಾರಿನಲ್ಲಿರೋದಾ? ಅಂದಮೇಲೆ ಒಳ್ಳೆ ದುಡ್ಡಿರುತ್ತೆ ಇವನ ಹತ್ರ. ಒಳ್ಳೇದಾಯ್ತು ಬಿಡಿ. ರಾಕೇಶ್ ಹೇಳ್ತಾನೆ ಇದ್ರು, ನನ್ನ ಕ್ಲೋಸ್ ಫ್ರೆಂಡ್ ರೋಹನ್ ಅಂತ ಒಬ್ಬ ಇದ್ದಾನೆ, ಅವನನ್ನ ನಿನಗೆ ಮೊದಲು ಇಂಟ್ರೊಡ್ಯೂಸ್ ಮಾಡಿಸ್ಬೇಕು ಅಂತ.
ನಿಮಗೆ ಅನನ್ಯ ಅವರು ತುಂಬ ಕ್ಲೋಸ್ ಫ್ರೆಂಡಾ?
ಹಾ ಹೌದು ಹೌದು, ನಾನು ಗೌತಮಿ ತುಂಬಾನೇ ಕ್ಲೋಸು. ನೀವು ಮತ್ತೆ ರಾಕೇಶ್ ಅವ್ರ ಥರ.
ಸರಿ ನಡೀರಿ, ಎಲ್ಲರೂ ಹೋಟೆಲಿಗೆ ಹೋಗಿ ಏನಾದರೂ ತಿನ್ಕೊಂಡು ಆಮೇಲೆ ಶಾಪಿಂಗ್ ಮಾಡೋಣ.
ಸಾರಿ ಮೇಡಮ್, ನಿಮ್ಮ ಫ್ರೆಂಡ್ನ ನನ್ನ ಫ್ರೆಂಡ್ ಜೊತೆ ಕಳ್ಸಿದ್ದಕ್ಕೆ ನಿಮಗೆ ಬೇಜಾರಾಯ್ತೇನೋ. ಅ- ಅದು ಅವರಿಬ್ರಿಗೆ ಸ್ವಲ್ಪ ಪ್ರೈವಸಿ ಇರಲಿ ಅಂತ ನಾನು ಹಾಗೆ ಮಾಡಿದೆ.
Hey, it's okay, no problem. ನೀವು ಸರಿಯಾಗೇ ಮಾಡಿದ್ದೀರಾ.
ನೀವು ಬಂದಿದ್ದು ಒಂಥರ ಒಳ್ಳೇದಾಯ್ತು ಬಿಡಿ. ಯಾಕಂದರೆ ನನ್ನ ಫ್ರೆಂಡು ನಿಮ್ಮ ಫ್ರೆಂಡು ಇಬ್ಬರು ಜೊತೆಲಿರ್ಬೇಕಾದ್ರೆ ನಾನೊಬ್ಬನೇ ಕುತ್ಕೊಂಡಿರ್ಬೇಕಾಗಿತ್ತು. ಈಗ ನೀವಿದ್ದೀರಲ್ಲ, ನಿಮ್ಮ ಜೊತೆ ಮಾತಾಡ್ತಾ ಆರಾಮಾಗಿ ಕುತ್ಕೋಬೋದು.
ವಾವ್, ಎಷ್ಟು ಚೆನ್ನಾಗಿ ಮಾತಾಡ್ತಾರಲ್ಲ ಇವರು. ಇವ್ರ ಟಾಕಿಂಗ್ ಸ್ಟೈಲ್, ವಾಕಿಂಗ್ ಸ್ಟೈಲ್ ಎಲ್ಲ ಸಖತ್ತಾಗಿದೆ. ಹೇಗಾದ್ರೂ ಮಾಡಿ ಇವ್ರ ಸ್ಯಾಲ್ರಿ ಎಷ್ಟು ಅನ್ನೋದು ತಿಳ್ಕೊಬೇಕು. ಹೌದು, ನಮ್ಮಿಬ್ರು ಭೇಟಿ ಆಗ್ಬೇಕು ಅಂತಿತ್ತೇನೋ, ಹಾಗಾಗಿ ನಾವಿಬ್ರು ಮೀಟ್ ಆಗಿದ್ದೀವಿ ನೋಡಿ.
<laughs> Yes yes you are right.
Ananya Rohan ಹತ್ರ ಮಾತಾಡ್ತಾ ಮಾತಾಡ್ತಾ ಅವ್ನು ಫಾರಿನ್ನಲ್ಲಿ ಏನ್ ಕೆಲಸ ಮಾಡ್ತಿದ್ದಾನೆ, ಅವ್ನ ಸ್ಯಾಲ್ರಿ ಎಷ್ಟು ಎಲ್ಲಾನು ತಿಳ್ಕೊತಾಳೆ.
ರೋಹನ್, ಹೊರಡೋಣ? ಹಾ, ನೋಡಿ, ನಾವಿಬ್ರು ಮಾತಾಡ್ತಾ ಮಾತಾಡ್ತಾ ಟೀನೇ ಕುಡ್ದಿಲ್ಲ. <laughs> ಬೇಗ ಬೇಗ ಟೀ ಕುಡೀರಿ, ನಾವು ಅವ್ರ ಜೊತೆ ಶಾಪಿಂಗ್ ಹೋಗೋಣ.
ನೀವ್ ಏನೂ ತಿಳ್ಕೊಳಲ್ಲ ಅಂದ್ರೆ ನಾನು ಏನೋ ಒಂದು ಕೇಳಬೇಕು, ಕೇಳ?
ನಾನು ನಿಮ್ಮನ್ನು ಕೇಳಬೇಕು. ನಿಮ್ಮ ಫೋನ್ ನಂಬರ್ ಇದ್ರೆ ಕೊಡ್ತೀರಾ?
<laughs> ಆಕ್ಚುಲಿ ನಾನು ನಿಮ್ಮನ್ನ ಅದನ್ನೇ ಕೇಳೋಣ ಅಂತ ಅನ್ಕೊಂಡಿದ್ದೆ, ಅಷ್ಟರಲ್ಲಿ ನೀವೇ ಕೇಳಿದ್ರಿ.
ಓ ಹೌದಾ, ಓಕೆ, ನನ್ನ ನಂಬರ್ ತಗೊಳ್ಳಿ.
ರೋಹನ್ ತನ್ನ ಫೋನ್ ನಂಬರ್ನ ಅನನ್ಯ ಹತ್ರ ಹೇಳ್ತಾನೆ. Okay, thank you so much.
ಇದೇನೋ ರಾಕೇಶ್, ಬಸ್ ಸ್ಟ್ಯಾಂಡಿಗೆ ಕರ್ಕೊಂಡು ಬಂದಿದ್ಯಾ? ಈಗ ನಾವು ಬಸ್ಸಲ್ಲಿ ಹೋಗ್ಬೇಕಾ? ಹೌದು, ನಿನ್ನ ಹತ್ರ ಏನೋ ಕಾರ್ ಇದೆ, ನೀನು ಎಲ್ಲ ಕಡೆ ಕಾರಲ್ಲಿ ಓಡಾಡ್ತೀಯ ಇಲ್ಲ ಫ್ಲೈಟಲ್ಲಿ ಓಡಾಡ್ತೀಯ. ನಮಗಿರೋದು ಬಸ್ ಫೆಸಿಲಿಟೀಸ್ ಮಾತ್ರ. ಹ್ಮ್ ಸರಿ ಬಿಡು, ನಿನಗೋಸ್ಕರ ನಾನು ಇವತ್ತು ಅಡ್ಜಸ್ಟ್ ಮಾಡ್ಕೊಳ್ತೀನಿ. ನನಗಂತೂ ಈ ಬಸ್ ಹತ್ತೋದು, ಆ ಜನಗಳ ಮಧ್ಯೆ ನಿಂತ್ಕೊಳ್ಳೋದು ಇರಿಟೇಷನ್. ಹ್ಮ್ ಯಾಕೋ ಫಾರಿನ್ಗೆ ಹೋದ್ಮೇಲೆ ತುಂಬಾನೇ ಚೇಂಜ್ ಆಗಿದ್ಯಾ ನೀನು. ಮತ್ತೆ ಕಾಲ ಬದಲಾದಂಗೆ ನಾವು ಬದಲಾಗಬೇಕು ಕಣೋ. ಅದೇ ಬಸ್ಸು, ಅದೇ ಸೈಕಲ್ಲು, ಅದೇ ಸ್ಕೂಟ್ರ್ ಇಟ್ಕೊಂಡಿರಕ್ಕಾಗುತ್ತಾ ಹೇಳು? ನಿನಗೇನೋ ಅನುಕೂಲ ಇದೆ, ನೀನು ಮಾಡ್ಕೊಳ್ತೀಯ. ಆದ್ರೆ ನನ್ನ ಮೆಂಟಾಲಿಟಿ ಏನು ಗೊತ್ತಾ? ನಮ್ಮ ಹತ್ರ ಎಷ್ಟಿದೆ ಅಷ್ಟ್ರಲ್ಲಿ ನಾವು ತೃಪ್ತಿ ಪಡಬೇಕು.
ಹೌದು ಹೌದು, ನಾನು ಹೇಳೋದು ಅದನ್ನೇ. ಆದ್ರೆ ನನ್ನ ಒಪಿನಿಯನ್ ಏನು ಅಂದ್ರೆ, ರೋಹನ್ ಅವ್ರು ಹೇಳ್ದಾಗೆ ಲೈಫ್ ಅಂದಮೇಲೆ ಎಲ್ಲಾ ಥರ ಎಕ್ಸ್ಪೀರಿಯನ್ಸು ಇರ್ಬೇಕಲ್ವಾ?
ಎಕ್ಸಾಕ್ಟ್ಲಿ, ನಾನು ನಿಮ್ಮ ಥರನೇ ಯೋಚನೆ ಮಾಡೋನು. ಹಾ, ಆಮೇಲೆ ಯೋಚನೆ ಮಾಡುವಂತೆ. ಈಗ ಬಸ್ ಬರ್ತಾ ಇದೆ, ನಡೀರಿ ಹೊರಡೋಣ.
ಈಗ ಅನನ್ಯ ಮನ್ಸೆಲ್ಲ ರೋಹನ್ ಬಗ್ಗೆನೇ ಯೋಚನೆ ಮಾಡ್ತಾ ಇರುತ್ತೆ. ಎಷ್ಟೊತ್ತಿಗೆ ನನ್ನ ಪ್ರೀತಿನ ರೋಹನ್ ಹತ್ರ ಹೇಳ್ಕೊತೀನೋ ಅಂತ ಅನನ್ಯ ತುಂಬಾನೇ ಕಾತ್ರದಿಂದ ಕಾಯ್ತಾ ಇರ್ತಾಳೆ. ಆದ್ರೆ ರೋಹನ್ ಅನನ್ಯ ಪ್ರೀತಿನ ಅಕ್ಸೆಪ್ಟ್ ಮಾಡ್ತಾನ, ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.